Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಈರಡ್ಡೆ ಮಾಡಿ ತೋರಿಸ್ತಾ ಇದ್ದೆ. ಅದಕ್ಕೆ ನೋಡಿ, ಒಂದು ಬೌಲ್ ಹಲಸಿನ ಹಣ್ಣು ಹೋಳು ಇಟ್ಕೊಂಡಿದ್ದೆ, ಒಂಚೂರು ಬೆಲ್ಲ, ಒಂಚೂರು ಕಾಯಿ. ಇದು ಅಕ್ಕಿ ಫಸ್ಟು ಅರ್ದು ಇಟ್ಕೊಳಕ್ಕೆ. ಇದಕ್ಕೆ ಒಂದು ಸ್ವಲ್ಪ ಒಂದು ಕಪ್ ತಗೊಳ್ಳಿ, 1 ಟೇಬಲ್ ಸ್ಪೂನ್, 2 ಟೇಬಲ್ ಸ್ಪೂನ್ ಅಷ್ಟು ಕಾಯಿ ಹಾಕೊಂಡಿದ್ದೆ. ಇದನ್ನೀಗ ಹರ್ಕೊಂಬರ್ತೇನೆ. ನೋಡಿ ಫ್ರೆಂಡ್ಸ್, ಕಾಯಿ ಅಕ್ಕಿ ಸಣ್ಣ ಆಗೋದ್ರೊಳಗೆ ಹೂರಣ ರೆಡಿ ಮಾಡ್ಕೊಂಬ. ನೋಡಿ, ಇದು ಹಾಕೊಂಡೆ ಒಂದು ಕಪ್ಪು. ಸಿಹಿಗೆ ಬೇಕಾದಷ್ಟು ಬೆಲ್ಲ ಹಾಕೊಂಬ, ಒಂಚೂರು ಕಾಯಿ ಹಾಕೊಂಬ. ಇದನ್ನೀಗ ಮಗ್ಸ್ಕೊಳ್ಬೇಕು. ಇದನ್ನು ಸರಿ ಮಗ್ಚಿ ಪಾಕ ಬರುವಷ್ಟು ಒಂಚೂರು ಹೂರಣ ಮಾಡ್ಕೊಳ್ಬೇಕು ಅದಕ್ಕೆ. ಎರಡು ಉಪ್ಪು ಹಾಕೊಂತ ಐತೆ. ಹೂರಣ ಗಟ್ಟಿ ಆಗಿದೆ, ಒಂಚೂರು ಏಲಕ್ಕಿ ಪುಡಿ ಹಾಕೊಂಡ್ಬಿಡುವ. ಫ್ರೆಂಡ್ಸ್, ಆಯಿತು. ಇದು ಬದಿಗೆ ಇಟ್ಕೊಂಡು ಇನ್ನು ಅಕ್ಕಿ ಅರ್ಧ ಆಯಿತು, ಅದನ್ನು ಮಡ್ಚ್ಕೊಂಬ. ನೋಡಿ ಫ್ರೆಂಡ್ಸ್, ಬರೀ ಅಕ್ಕಿ ದೋಸೆಗಿಂತ ಒಂಚೂರು ದಪ್ಪ ಇಟ್ಕೊಂಡಿದೆ. ನೋಡಿಕೊಂಡು ಮತ್ತೆ ನೀರು ಹಾಕೊಂಬ. ನೋಡಿ ಫ್ರೆಂಡ್ಸ್, ಇದು ನಮಗೆ ನೋಡಿದ್ರೆ ಅಂದಾಜಾಗ್ತದೆ. ನೋಡಿ, ಸರಿ ಉಂಟು. ನಮಗೆ ಬೇಯುವಾಸ ಇಷ್ಟೇ ಗಟ್ಟಿ ಆಗೋದು ಕಡೆಗೆ. ಅದು ಹದ ನೋಡ್ಕೊಳ್ಬೇಕು. ಈಗ ಕರೆಕ್ಟ್ ಐತಿ. ಇನ್ನೊಂದು ಚೂರು ಮಚ್ಚಿ ನೋಡಿ. ಎಲೆಗೆ ತುಂಬ ಗಟ್ಟಿ ಮಾಡಿಬಿಟ್ರೆ ನಮಗೆ ಎಲೆಗೆ ಹಚ್ಚೋಕೆ ಕಷ್ಟ ಅಲ್ಲ. ನಾನು ಅದಕ್ಕೆ ಒಂಚೂರು ಗಟ್ಟಿ ಹಾಕಿ ಇದನ್ನು ಮಿಕ್ಸಿಗೆ ಹಾಕೊಂಡು ಬಿಡ್ತೆ. ಹೀಗಾದದ್ದನ್ನು ಮಿಕ್ಸಿಗೆ ಹಾಕೊಂಡು ಬಿಟ್ಟರೆ ನಮಗೆ ದಪ್ಪ ರಸ ಸಿಕ್ಕುತ್ತೆ. ಆಗ ನಮ್ಗೆ ಹಚ್ಚೋಕೆ ಸುಲಭ ಆಗುತ್ತೆ. ಅಂತೂ ನಮ್ಮದು ಹದ ಇದೇ ಇರುತ್ತೆ. ಇನ್ನು ನೀರೇ ಪುನಃ ಬೇಕಾಗಲಿಲ್ಲ ನೋಡಿ, ಇಷ್ಟೇ. ನೋಡಿ ಫ್ರೆಂಡ್ಸ್, ಈಗ ಆಫ್ ಮಾಡಿಬಿಡ್ತೆ. ಕೊಳ್ಳಿ ಹೀಗಿತ್ತಲ್ಲ, ಇದನ್ನೀಗ ನಾನು ಮಿಕ್ಸಿಗೆ ಹಾಕೊಂಡು ಬಿಡ್ತೆ. ಈಗ ಮಿಕ್ಸಿ ನೋಡಿ ಫ್ರೆಂಡ್ಸ್, ಕೆಲವರು ಮಚ್ಚದೆ ಕಾಯಿ ಹಾಕಿ ದಪ್ಪ ಹರಿದು ಅದನ್ನು ಹಚ್ಚುತ್ತಾರೆ. ಅದು ಕಡೆ ಸೈಡ್ಸ್ ಎಲ್ಲ ರಟ್ಟು ರಟ್ಟು ರಟ್ಟೆ ಹಪ್ಪಳದಾಗೆ ಆಗುತ್ತೆ. ಇದು ಹಾಗೆ ಆಗುದೇ ಇಲ್ಲ, ಸಾಫ್ಟಾಗಿರುತ್ತೆ ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ಇದನ್ನು ಬೌಲಿಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಎಲೆಗೆ ನಮಗೆ ಹೀಗಿದ್ರೆ ಸುಲಭ ಆಯ್ತು ನೋಡಿ ಹೀಗೆ ಹಚ್ಚೋಕೆ. ನೋಡಿ ಫ್ರೆಂಡ್ಸ್, ಇದು ನಮಗೆ ಎಷ್ಟು ಸುಲಭ ಆಗ್ತದೆ ನೋಡಿ. ಒಂದೋ ಗಟ್ಟಿ ಮಚ್ಚಿದ್ರೆ ಹೀಗೆ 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 ತಟ್ಟಬೇಕು. ಇದೇನು ಮಾಡಬೇಡ, ಮಿಕ್ಸಿಗೆ ಹಾಕಿದ್ರಿಂದ ನಮಗೆ ನೋಡಿ ಹೀಗೆ ಸಪಾಯಿ ಹಚ್ಚಿಕತ್. ಒಂದೋ ಗಟ್ಟಿ ಅರ್ದು ಮಾಡ್ತಾರೆ, ಅದು ಸೈಡ್ಸ್ ಎಲ್ಲ ರಟ್ಟು ರಟ್ಟು ಗಟ್ಟಿ ಆಯ್ತು ಫ್ರೆಂಡ್ಸ್. ನಾನು ಸುಮಾರು ಸಲ ಮಾಡಿ ಕಡೆಗೆ ಅದನ್ನು ಬಿಟ್ಟಿದ್ದೆ. ನಾನೀಗ ನಂಗೆ ಈ ಕ್ರಮ ಖುಷಿ ಆಯಿತು. ಒಬ್ರು ಹೇಳ್ಕೊಟ್ಟಿದ್ರು ನನಗೆ, ನಂಗೆ ಇದೇ ಕ್ರಮ ಖುಷಿ ಆಯಿತು. ನಮಗೆ ಎಷ್ಟು ಸುಲಭ ನೋಡಿ ಹಚ್ಚೋಕೆ, ಏನು ಕಷ್ಟ ಇಲ್ಲ ಇದು.
ಮುಚ್ಚಿ ಫ್ರೆಂಡ್ಸ್, ಮುಚ್ಚಿಬಿಡುವ. ಒಂದು ಕಾಲು ಗಂಟೆ ಆದರೂ ಬೇಯಲೇಬೇಕಿದು. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಈರೆಡ್ಡೆ ರೆಡಿಯಾಗಿದೆ. ಬಿಡಿಸಿ ನೋಡುವ ಹೇಗಾಯ್ತು ಹೇಳಿ. ನೋಡಿ, ಬಿಡಿಸೋಕೆ ಸಹ ಎಷ್ಟು ಲಾಯಕ್ ಬರ್ತಾ ಉಂಟು ನೋಡಿ. ಎಷ್ಟು ರುಚಿಯಾದ ಈರೆಡ್ಡೆ ರೆಡಿಯಾಗಿದೆ. ಹೀಗೆ ತುಪ್ಪ ಹಾಕೊಂಡು ತಿನ್ನೋಕ್ಕೆ ತುಂಬ ರುಚಿ ಫ್ರೆಂಡ್ಸ್. ಹೀಗೆ ಹೀಗೆ ಮಾಡ್ಕೊಂಡು ತಿಂದರೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೆಯಲೇಬೇಡಿ. Thank you.